ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವೆಡೆ ಆಗೊಮ್ಮೆ ಈಗೊಮ್ಮೆ ಉತ್ತಮ ಮಳೆಯಾಗುತ್ತಿರುವ ಕಾರಣದಿಂದ ಮಂಗಳೂರಿಗೆ ನೀರುಣಿಸುವ ತುಂಬೆ ವೆಂಟೆಡ್ ಡ್ಯಾಂನಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ಕೆಲವು ದಿನಗಳಿಂದ ಇಳಿಕೆ ಕಾಣುತ್ತಿದ್ದ ತುಂಬೆ ಡ್ಯಾಂನ ನೀರಿನ ಮಟ್ಟ ಗುರುವಾರ ಆರು ಮೀಟರ್ನಷ್ಟಿದೆ.
ಐದು ಪಾಯಿಂಟ್ ಎರಡು ಎಂಟು ಮೀಟರ್ ಇಳಿದಿದ್ದ ನೀರಿನ ಮಟ್ಟ ಈ ವರ್ಷವೂ ಇಳಿಕೆಯಾದರೂ ಆರು ಮೀಟರ್ನಷ್ಟು ಕಾಯ್ದುಕೊಂಡಿರುವುದು ವಿಶೇಷ. ಇನ್ನೊಂದೆಡೆ ಕಳೆದ ವರ್ಷ ಏಪ್ರಿಲ್ ಹದಿನೇಳರಂದು ಎಎಂಆರ್ ಡ್ಯಾಂನಲ್ಲಿ ಹದಿನೈದು ಪಾಯಿಂಟ್ ಎರಡು ಐದು ಮೀಟರ್ ನೀರಿನ ಸಂಗ್ರಹವಿದ್ರೆ ಈಗ ಹದಿನೆಂಟು ಪಾಯಿಂಟ್ ಒಂಬತ್ತು ಸೊನ್ನೆ ಮೀಟರ್ ನೀರು ಸಂಗ್ರಹವಿದೆ. ಬೆಳ್ತಂಗಡಿ, ಸುಬ್ರಹ್ಮಣ್ಯ ಸಹಿತ ಪಶ್ಚಿಮ ಘಟ್ಟ ಪ್ರದೇಶ ವ್ಯಾಪ್ತಿಯಲ್ಲಿ ಕೆಲವು ದಿನಗಳಿಂದ ಉತ್ತಮ ಮಳೆಯಾದ ಕಾರಣದಿಂದ ಬಿಸಿಲಿನ ಬೇಗೆಯ ಮಧ್ಯೆಯೂ ನೇತ್ರಾವತಿ ನದಿಯಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ವಿವಿಧ ಡ್ಯಾಂಗಳಲ್ಲಿ ಹೀಗಾಗಿ ನೀರಿನ ಮಟ್ಟ ಏರಿಕೆಯಾಗಿದೆ. ಎಎಂಆರ್ ಡ್ಯಾಂನಲ್ಲಿ ಗರಿಷ್ಠ ನೀರು ನಿಲ್ಲಿಸಿದ ಬಳಿಕ ಹೆಚ್ಚುವರಿಯಾಗಿ ಇದ್ದ ನೀರನ್ನ ಬಿಟ್ಟ ಅನಂತರ ಹೊಸದಾಗಿ ನಿರ್ಮಿಸಲಾದ ಜಕ್ರಿಬೆಟ್ಟು ಡ್ಯಾಂನಲ್ಲಿ ನೀರು ಭರ್ತಿಯಾಗಿ ತುಂಬೆ ಕಡೆಗೆ ಬಿಡಲಾಗಿತ್ತು. ಇದರಿಂದ ಸದ್ಯ ತುಂಬೆಯಲ್ಲಿ ನೀರಿನ ಮಟ್ಟ ಆರು ಮೀಟರ್ ಇದೆ. ತುಂಬೆ ವೆಂಟೆಡ್ ಡ್ಯಾಂನಲ್ಲಿ ನೀರಿನ ಮಟ್ಟ ಇಳಿಕೆಯಾಗುತ್ತಿರುವುದನ್ನು ಮನಗಂಡ ಜಿಲ್ಲಾಡಳಿತ ಡ್ಯಾಂನ ಕೆಳಭಾಗದ ಅಡ್ಯಾರ್ ಡ್ಯಾಂ ಮೂಲಕ ಶೇಖರಣೆಯಾದ ಸಿಹಿ ನೀರು ಸುಮಾರು ಐವತ್ತು ಎಂಎಲ್ಡಿ ನೀರನ್ನ ಪ್ರತಿನಿತ್ಯ ತುಂಬೆ ಡ್ಯಾಂಗೆ ಹಾಯಿಸಿ ನದಿ ನೀರಿನ ಮಟ್ಟವನ್ನ ಕಾಯ್ದುಕೊಳ್ಳಲು ಗಮನಹರಿಸಿತು. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕು ಏಪ್ರಿಲ್ ಮೇ ತಿಂಗಳಲ್ಲಿ ಅಡ್ಯಾರ್ ಅಣೆಕಟ್ಟಿನಿಂದ ಶೇಖರಣೆಯಾದ ಹಿನ್ನೀರನ್ನ ಬ್ಯಾಕ್ ಪಂಪಿಂಗ್ ಮೂಲಕ ತುಂಬೆ ಅಣೆಕಟ್ಟಿಗೆ ಪಂಪಿಂಗ್ ಮಾಡಲಾಗಿತ್ತು. ಬೇಸಿಗೆಯ ಮಧ್ಯೆಯೂ ದಕ್ಷಿಣ ಕನ್ನಡದಲ್ಲಿ ಉತ್ತಮ ಮಳೆಯಾದ್ರಿಂದ ಕುಡಿಯುವ ನೀರಿನ ಸಮಸ್ಯೆಯ ಆತಂಕ ದೂರವಾಗಿದೆ. ತುಂಬೆ ಡ್ಯಾಂನಲ್ಲಿ ಆರು ಮೀಟರ್ ನೀರು ಸಂಗ್ರಹವಿದೆ. ಎಎಂಆರ್ ಡ್ಯಾಂನಲ್ಲಿಯೂ ಉತ್ತಮ ನೀರಿನ ಸಂಗ್ರಹವಿದೆ. ಹೀಗಾಗಿ ನಗರದಲ್ಲಿ ನೀರು ರೇಷನಿಂಗ್ ಮಾಡುವ ಅಗತ್ಯತೆ ಎದುರಾಗಿತ್ತು.